ಓಕೆ ವೀಣಾ, ಈಗ ವೀಣಾ ನಾನು ಹೇಳ್ದಂಗೆ ಹೇಳಬೇಕು. ಫಸ್ಟ್ ನಾನು ಹೇಳೋದನ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ನಿಮಗೆ ಅದು ಯಾಕೋ ಡೌಟ್ ಇದೆ ಅಂದ್ರೆ ಆಡಿಯೋ ಕರೆಕ್ಟಾಗಿ ಕೇಳಿಸ್ದೆ ಅಂದ್ರೆ ಇಲ್ಲಿ ನೋಡ್ಕೊಂಡು ನೀವು ಹೇಳ್ಬೇಕು. ಓಕೆ, ನಾನು ಒಂದ್ಸಲ ಹೇಳ್ತೀನಿ, ನಾನು ಎರಡು ಸಲ ಹೇಳ್ತೀನಿ, ನೀವು ಮೂರು ಸಲ ಹೇಳ್ಬೇಕು. Okay, bicycle, bicycle.
Bicycle, bicycle, bicycle.
Emma, Emma.
Emma, Emma, Emma.
Bright, bright.
Bright, bright, bright.
Pink, pink.
Pink, pink, pink.
Shiny, shiny.
Shiny, shiny, shiny.
Uncle, uncle.
Uncle, uncle, uncle.
Behind, behind.
Behind, behind, behind.
Behind ಅಲ್ಲ, behind, behind.
Behind, behind, behind.
B ಹೇಳ್ಬಾರ್ದು. ಬಿ ಅಂದ್ರೆ ದೀರ್ಘ. ಬಿ, ಇದು ಬಿ, ಇದು B. Behind.
Behind.
B, ನೀವು ಬಿ ಹೇಳ್ತಾ ಇದ್ದೀರಾ, ಬಿ ಅಲ್ಲ, behind, behind.
Behind.
ಹಾ, bush, bush, bush.
Bush, bush, bush.
Surprise, surprise ಅಥವಾ ಸರ್ಪ್ರೈಸ್. ಆರ್ ಇದೆ. ಸರ್ಪ್ರೈಸ್ ಅಥವಾ surprise, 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 surprise.
Surprise, surprise, surprise.
Looked, looked, looked.
Look, look, look.
Second, second, second.
Second, second, second.
Third, third, third.
Third.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Third, third.
Jumped, jumped, jumped.
Jump, jump, jump.
What, what, what.
What, what, what.
Wanted, wanted, wanted.
Wanted, wanted, wanted.
Gave, gave, gave.
Gave, gave, gave.
Hug, hug, hug.
Hug, hug, hug.
Loves, loves, loves.
Love, love, love.
Build, build, build.
Build, build, build.
Bird house, bird house, bird house.
Bird house, bird house, bird house.
Bird ಅನ್ನೋದಕ್ಕಿಂತ ಬರ್ಡ್ ಅಂತ ಹೇಳಿ, ಆರ್ ಹೇಳೋ ಅವಶ್ಯಕತೆ ಇಲ್ಲ. Bird house.
Bird house, bird house, bird house.
Wood, wood, wood.
Wood, wood, wood.
Fourth, fourth, fourth.
Fourth, fourth, fourth.
Each, each, each.
Each, each, each.
Nails, nails, nails.
Nails, nails, nails.
Paint, paint, paint.
Paint, paint, paint.
Saw, saw, saw.
Saw, saw, saw.
Hammer, hammer, hammer.
Hammer, hammer, hammer.
Pencil, pencil, pencil.
Pencil, pencil, pencil.
Ruler, ruler, ruler.
Ruler, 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 ruler.
Draws, draws, draws.
Draws, draws, draws.
Together, together, together.
Together, together, together.
Hang, hang, hang.
Hang, hang, hang.
Goes, goes, goes.
Goes, goes, goes.
Other, other, other.
Other, other, other.
Bigger, bigger, bigger.
Bigger, bigger, bigger.
Puzzle, puzzle, puzzle.
Puzzle, puzzle, puzzle.
Okay.
Sir, ನನಗೆ ಒಂದೇ ಡೌಟ್ ಸರ್.
ಹಾ. ಹಾ, ಹತ್ತಿ, ಹೌದು.
ಹತ್ತಿ.
ಹತ್ತು, ಹತ್ತು, ಹತ್ತಿ. ಬಹಳ ಇದೆ, ಕನ್ನಡದಲ್ಲಿ ಹುಡುಕಿದ್ರೆ ಸಿಗುತ್ತೆ. ಅದೇ ತರ ಇಂಗ್ಲಿಷ್ ಅಲ್ಲಿ ಇದೇ ತರ ಅಕ್ಷರಗಳು ಚೇಂಜ್ ಇರುತ್ತೆ, ಸ್ಪೆಲ್ಲಿಂಗ್ ಚೇಂಜ್ ಇರುತ್ತೆ, ಬಟ್ ನಾವು ಅದನ್ನ ಐಡೆಂಟಿಫೈ ಮಾಡಬೇಕು. ಆ ಹೋಮೋಫೋನ್ಸ್ ಅನ್ನ ಕಲಿಬೇಕು. ನಾವು ಹೋಮೋಫೋನ್ಸ್ ಕಲಿತಾಗ ಇದು ಹಿಂಗೆ, ಇದು ಹಿಂಗೆ ಅಂತ ಗೊತ್ತಾಗ್ತಾ ಹೋಗುತ್ತೆ. ಉಚ್ಚಾರಣೆ ಒಂದೇ ಇರುತ್ತೆ, ಆದ್ರೆ ಅರ್ಥ ಬೇರೆ. ಈಗ 10 ಅಂದ್ರೆ ಏನು? 10 ಅಂದ್ರೆ 10 ಅಂಕೆ. ಇನ್ನೊಂದು 10 ಅಂದ್ರೆ ಏನು?
ಅಂಕೆ.
ಆ ಹತ್ತುವುದು, ಮೇಲೆ ಹತ್ತುವುದು. ಅದೇ ತರ ಇಂಗ್ಲಿಷ್ ಬಹಳ ಪದಗಳಿವೆ. ಓಕೆ, ರೈಟ್, ಗುಡ್. ಕ್ವಶನ್ಸ್ ನೋಡಿ, ಯಾವ ತರ ಡೌಟ್ಸ್ ಇದ್ರೆ ಕೇಳಿ. ಡೌಟ್ಸ್ ಕೇಳಿದಾಗ ನಿಮಗೂ ಕ್ಲಾರಿಫೈ ಆಗುತ್ತೆ ಮತ್ತೆ ಬೇರೆಯವ್ರಿಗೂ ಅದು ಅನುಕೂಲ ಆಗುತ್ತೆ. ಓಕೆ, ಸೊ ಈ ವರ್ಡ್ಸ್ ಅನ್ನು ಬರ್ಕೊಳ್ಳಿ, ಬರ್ಕೊಳ್ಳಿ. ದಯವಿಟ್ಟು ಬೇಗ ಬೇಗ ಬರ್ಕೊಳ್ಳಿ. ಕನ್ನಡದಲ್ಲಿ ಬರಿಬೇಡಿ, ಇಂಗ್ಲಿಷಲ್ಲಿ ಮಾತ್ರ ಬರೀರಿ. ಕನ್ನಡನ ಯಾವತ್ತೂ ನೀವು ಬರೀಲಿಕ್ಕೆ ಹೋಗಬೇಡಿ ದಯವಿಟ್ಟು. ಕನ್ನಡ ನಿಮ್ಮ ರೆಫರೆನ್ಸಿಗೆ ಅಷ್ಟೇ. ನಿಮಗೆ ಇಂಗ್ಲಿಷ್ ಓದಕ್ ಕಷ್ಟ ಆದಾಗ ಕನ್ನಡದ ಜಸ್ಟ್ ನೋಡಿ. ನೀವು ಕನ್ನಡದಲ್ಲಿ ಬರ್ಕೊಂಡು ಇಂಗ್ಲಿಷಲ್ಲಿ ಬರ್ಕೊಂಡ್ರೆ ಅದು ಏನು ಪ್ರಯೋಜನ ಆಗೋದಿಲ್ಲ, ಮತ್ತೆ ನಿಮಗೆ ತುಂಬಾ ಕಷ್ಟ ಆಗುತ್ತೆ ಮುಂದೆ ಓದಲಿಕ್ಕೆ. ನಾನು ಕನ್ನಡ ನಿಮಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಕನ್ನಡದಲ್ಲಿ ಕೊಡ್ತಾ ಇದ್ದೀನಿ. ಕನ್ನಡದಲ್ಲಿ ದಯವಿಟ್ಟು ನೀವು ಕೋರ್ಸ್ ಮುಗಿಯೋ ತನಕ ಕನ್ನಡದಲ್ಲಿ ಬರೀಲಿಕ್ಕೆ ಹೋಗ್ಲೇಬೇಡಿ. ಯಾವುದನ್ನು ಕನ್ನಡದಲ್ಲಿ ಯಾವುದನ್ನು ಬರ್ಕೋಬೇಡಿ, ಯಾಕಂದ್ರೆ ನಿಮಗೆ PDF ಇರುತ್ತೆ, PDF check ಮಾಡ್ಕೊಳ್ಳಿ ಅಷ್ಟೇ, ಬರ್ಕೊಳಕ್ ಹೋಗ್ಬೇಡಿ ಅಷ್ಟೇ. ಕನ್ನಡದಲ್ಲಿ ಇಂಗ್ಲಿಷ್ ವರ್ಡ್ಸ್ ಮಾತ್ರ ಬರೀರಿ, ಬೇಗ ಬೇಗ ಬರೀರಿ. ಇಂಗ್ಲಿಷ್ ವರ್ಡ್ಸ್ ಏನಿದೆ, ಬೈಸಿಕಲ್ ಇಂದ ಪಜಲ್ ತನಕ ಇಂಗ್ಲಿಷ್ ವರ್ಡ್ಸ್ ಮಾತ್ರ ಬರೀರಿ.
ಎಸ್, ವುಡ್ ಅಂತ ಹೇಳಿದ್ನಲ್ಲ, wood, WOOD, wood. ಇದೇನಿದೆ ಸ್ಪೆಲ್ಲಿಂಗ್ ಒಂದೇ ಇರುತ್ತೆ, ಸಾರಿ ಉಚ್ಚಾರಣೆ ಒಂದೇ ಇರುತ್ತೆ. ಇದು ವುಡ್. ವುಡ್ ಅಂದ್ರೆ ಕೇಳಿರ್ಬೋದು ನೀವು, ವುಡ್ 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 ಕೆಲಸ ಅಂತ ಹೇಳಿದ್ರೆ ಏನು? ಸೌದೆ, ಮರ, ಮರಕ್ಕೆ ಸಂಬಂಧಪಟ್ಟಿದ್ದು. That is wood. Wooden, wooden ಅಂತ ಹೇಳ್ತೀವಲ್ವಾ. ಇನ್ನೊಂದು ವುಡ್ ಅಂದ್ರೆ ಕಾಡು. ಕಾಡು ಅನ್ನೋದಕ್ಕೂ ವುಡ್ ಅಂತಾನೆ ಹೇಳ್ತಾರೆ. ವುಡ್ ಅಲ್ಲ, ವುಡ್ಸ್, ವುಡ್ಸ್ ಅಂತ ಹೇಳ್ತಾರೆ. WOULD, WOULD ಅಂದ್ರೆ it's a modal verb. ಅದು ನಿಮಗೆ ಸ್ಪೋಕನ್ ಇಂಗ್ಲೀಷ್ ಅಲ್ಲಿ ಅರ್ಥ ಆಗುತ್ತೆ. ಉದಾಹರಣೆಗೆ ವುಡ್ ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, I would like to, I would like to, ಅಲ್ಲಿ ವುಡ್ ಅಂತ ಯೂಸ್ ಮಾಡ್ತೀವಿ. ಅಥವಾ ನಾನು ನಿಮಗೆ ಕೇಳಿದ್ರೆ, would you like to, would you like to have some coffee, ಒಂದು ಕಪ್ ಕಾಫಿ ತಗೊಳಕ್ಕೆ ಬಯಸ್ತೀರಾ, ಇಷ್ಟಪಡ್ತೀರಾ, ವುಡ್ you like. So ಆ ಮೀನಿಂಗ್ ಬರುತ್ತೆ, ಅದು ವುಡ್. ಓಕೆ, ಎಸ್. ನಾ ನೆಕ್ಸ್ಟ್ ಇದು ಯಾರು ಮೈಕ್ ಆನ್ ಮಾಡ್ಕೊಳ್ಳಿ, ಈ ಸೆಟ್ ನ ಚೆಕ್ ಮಾಡೋಣ. ಓಕೆ, ಇವತ್ತು 100 ಮುಗಿಸ್ಬೇಕು. ರೈಟ್, ಮೈಕ್ ಆನ್ ಮಾಡ್ಕೊಂಡ್ರಾ? ಇದು ನೋಡಿ, Anna, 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 family, family, family. Mic on ಆಗಿಲ್ವಾ? ಆಫ್ ಅಲ್ಲಿ ಇದೆಯಾ? ಮೈಕ್ ಆನ್ ಅಲ್ಲಿ ಇದೆಯಲ್ಲ, ಮತ್ತೇನು? ಯಾವುದು? ಓಕೆ, ಆನಾ, ಆನಾ, ಆನಾ.
Hannah, Hannah, Hannah.
ಹ್ಯಾನಾ ಅಲ್ಲ, ಆನಾ.
Hannah.
No, ನೀವು ಹೇಳ್ತಾ ಇರೋದು ಹ್ಯಾ.
Sir, video ಬರ್ತಾ ಇಲ್ಲ ಸರ್.
ಯಾರಿಗೂ ಬರ್ತಾ ಇಲ್ಲ? ಬರ್ತಾ ಇದೆಯಲ್ಲ ಕ್ಲೀನ್ ಆಗಿ.
ಸರ್, ವಿಡಿಯೋ ಸ್ಟಾಪ್ ಆಯಿತು.
ನೆಟ್ವರ್ಕ್ ಇಶ್ಯೂ ಇದೆ. ಬೇರೆ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ. ಓಕೆ, ಆನಾ, ಆನಾ, ಆನಾ. 9 sir.
Hannah, Hannah, Hannah.
Family, family, family.
Family, family, family.
Brother, little, little, little.
Little, little, little.
Little ಅಲ್ಲ, ಲಿಟಲ್. ಕನ್ನಡನು ನೋಡಿ, little.
Little, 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 little.
Brother, brother.
Brother, brother, brother.
Medium, medium.
Medium, medium, medium.
Size, size.
Science, science, science.
Together, together.
Together, together.
ಮೂರು ಸಲ ಹೇಳ್ಬೇಕು ನೀವು.
Together, together, together.
Whole, whole.
Whole, whole, whole.
Really, really.
Really, really, really.
Take, take.
Take, take, take.
Them, them.
Them, them, them.
Finish, finish.
Finish, finish, finish.
ನೋಡಿ, ಪ್ರತಿಯೊಬ್ರು ಇಂಗ್ಲಿಷ್ ಮಾತ್ರ ನಿಮ್ ಕಣ್ಣಿಗೆ ಕಾಣಬೇಕು. ನಿಮಗೆ ಡೌಟ್ ಬಂದ್ರೆ, ಈಗ ನಾನು ಹೇಳಿದ್ ಸರಿಯಾಗಿ ಕೇಳಿಸ್ಲಿಲ್ಲ ಅಂದಾಗ ನೀವು ಇಲ್ಲಿ ನೋಡ್ಕೊಂಡು ಹೇಳ್ಬೇಕು. ಓಕೆ, ನೀವು ಬರೀ ಈ ಕನ್ನಡನೇ ನೋಡ್ಕೊಂಡು ಹೇಳ್ಬೇಡಿ. Ear, ear, ear.
Here, here, here.
Here ಅಲ್ಲ, ನೀವು ಹೇಳ್ತಾ ಇರೋದು ಹಿ ಹೇಳ್ತಾ ಇದ್ದೀರಾ. Here, ಹಿ ಬರಬಾರ್ದು, E, ear.
Here, here, here.
ಹಾ, ear, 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 ear.
Here, here, here.
ನೀವು ಹಿಯರ್ ಹಾನೇ ಹೇಳ್ತಾ ಇದ್ರಲ್ಲ. ಓಕೆ, ಇಲಿ, ಇಲಿ ಇಲಿ ಕೇಳಿದಿರಲ್ಲ, ಇಲಿ, ಇಲಿ, ಇಲಿ.
Here.
ಇಲಿ, ಇಲಿ, ಇಯರ್.
ಇಲಿ, ಇಲಿ. Here, here, here.
ಇಲಿ, ಇಲಿ ಹೇಳಿ ಫಸ್ಟ್. ಇಲಿ, ಇಲಿ, ಇಯರ್.
ಇಲಿ, ಇಲಿ, ಇಲಿ.
ಅಲ್ಲ, ಇಲಿ, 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 ಇಯರ್.
ಇಲಿ, ಇಲಿ, here.
ನೀವು ಹಿಲಿ, ಇಲಿನ ತಗೊಂಡೋಗಿ ಹಿಲಿ ಅಂತ ಹೇಳ್ತಾ ಇದ್ದೀರಾ.
ಹಿಲಿ.
ಹಿಲಿ ಅಲ್ಲ, ಇಲಿ. ಈ ಸಮಸ್ಯೆ ಇದೆ. ಇ ಲಿ, ಇಲಿ.
ಹಿ, ಇಲಿ, ಹಿಲಿ.
ಓಕೆ, ಸೊ ಈ ಸಮಸ್ಯೆ ಯಾರ್ಯಾರಿಗಿದೆ ಅದು ನೀವೇ ಕರೆಕ್ಟ್ ಆಗಿ ಇದ್ ಮಾಡ್ಕೋಬೇಕು. ನೀವು ನಿಮಗೆ ಅನ್ಸುತ್ತೆ ನೀವು ಸರಿಯಾಗಿ ಹೇಳ್ತೀರಂತ, ಬಟ್ ನೀವು ಇದು ಹೇಳೋದ್ರ ಬದಲು ಇದನ್ನ ಹೇಳ್ತಾ ಇದ್ದೀರಾ. ಇಲಿ, ಇಲಿ, ಹಿಲಿ ಅಂತ ಹೇಳ್ತಾ ಇದ್ದೀರಾ. ಸೊ ಹಿಲಿ ಅಲ್ಲ, ಇಲಿ, ಇಲಿ, ear. Okay, next, pieces, pieces.
Pieces, pieces.
Small, small.
Small, small, small.
Herself, herself.
Herself, herself, herself.
ನೋಡಿ, ಇಲ್ಲಿ ಅದೇ ಹರ್ಸೆಲ್ಫ್ ಇಲ್ಲಿ ಯಾಕೆ ಹೆಚ್ಚಿದೆ? ಹಾ, ಆ ಯಾಕೆ ಹೇಳ್ತಿದ್ದೀರಾ?
ಹ.
Herself.
ಹ. Herself. Herself, herself, herself.
About, about.
About, about.
No, no, ಹಾ ಹೇಳ್ತಾ ಇದ್ದೀರಾ, ಹಾ ಹೇಳ್ತಾ ಇದ್ದೀರಾ.
About.
About ಅಂತ ಹೇಳಿ. ಅಮ್ಮ, ಅಮ್ಮ, ಅಂಬರ, ಅಂಚು.
About. Hello.
ನೀವ್ ಹೇಳ್ತಾ ಇರೋದು ಹಾ ಹೇಳ್ತಾ ಇದ್ದೀರಾ. ಆ ಹೇಳಿ.
About.
About, about, about.
About, about, about.
ನೀವ್ ಹೇಳ್ತಾ ಇರೋದು ಇದು ಹಬೌಟ್, ಹಬೌಟ್. ನೀವು ಗಾಳಿ ಬರ್ತಾ ಇದೆ, ಹಾ ಬರಬಾರ್ದು. About, about, about. So ಇಲ್ಲೇ ಸಮಸ್ಯೆ.
About.
ಹಾ ಆ ಹೇಳಿ ಅಂದಾಗ ಈ ಹಾ ಹೇಳ್ತಾ ಇದ್ದೀರಾ. ಹಾ ಹೇಳಿ, ಇಲ್ಲಿ ಹಾ ಹೇಳ್ಬೇಕು, ಇಲ್ಲಿ ಹಾ ಹೇಳ್ತಾ ಇಲ್ಲ ನೀವು. ಇಲ್ಲಿ ಆ ಹೇಳ್ಬೇಕು, ಇವೆರಡು ಮಿಕ್ಸ್ ಮಾಡ್ತಾ ಇದ್ದೀರಾ.
ಓಕೆ, ಸೊ ಅದು ಒಬ್ರಿಗೆ ಕೆಲವರಿಗೆ ಸಮಸ್ಯೆ ಇದೆ, ಅದು will work on that.
Ha.
Okay, glue, glue, glue.
Glue, glue, glue.
There, there, there.
There, there, there.
Favourite, favourite, favourite.
Favorite, favorite, favorite.
Frame, frame.
Frame, frame, frame.
Wall, wall.
Wall, wall, wall.
Making, making.
Making, making, making.
Cookies, cookies.
Cookies, cookies, cookies.
Greg, Greg.
Grade, grade, grade.
Chocolate, chocolate.
Chocolate, chocolate, chocolate.
Chips, chips.
Chips, chips, chips.
Batter, batter.
Batter, batter, batter.
Stirs, stirs.
Stir,
Form, ಅದು stirs, stirs.
stir, stir, stir.
Forms, forms.
Forms, forms, forms.
Balls, balls.
Balls, balls, balls.
Places, places.
Places, places, places.
Baking, baking.
Blinking, blinking, blinking.
Blinking ಇಲ್ಲಿ ಸ್ವಲ್ಪ ನೋಡ್ಬೋದಲ್ವಾ?
Blinking, blinking.
Blinking. ಎಲ್ಲಿದೆಯಾ ಅಲ್ಲಿ?
Blinking.
Baking.
ಏನಿದು?
Baking, baking.
ಯಾಕೆ ಕನ್ನಡನೇ ತಪ್ಪು ಮಾಡ್ತಾ ಇದೆ. Okay, sheet, sheet, sheet.
She, she, she.
Oven, oven, oven.
Oven, oven, oven.
Oven ಅಲ್ಲ, oven, oven, oven.
Oven, oven, oven.
When, when.
When, when, when.
Okay, so break ತಗೊಳ್ಳಿ ಒಂದು.